ಇವತ್ತು ಬೆಳಗಾವಿ ಜಿಲ್ಲೆಯ ವೇಣು ಕರ್ನಾಟಕ ಪತ್ರಿಕೆಯನ್ನು ಇವತ್ತು ನನ್ನ ರಾಯಬಾಗ್ ಮತಕ್ಷೇತ್ರದ ಕಾರ್ಯಾಲಯದಲ್ಲಿ ಇವತ್ತು ಬಿಡುಗಡೆಯನ್ನು ನಾವು ವೇಣು ಕರ್ನಾಟಕ ಪತ್ರಿಕೆಯ ಸಂಪಾದಕರು ಮತ್ತು ನಾವು ಕೂಡಿ ಬಿಡುಗಡೆಯನ್ನು ಮಾಡಿದೆವು. ಈ ವೇಣು ಕರ್ನಾಟಕ ಪತ್ರಿಕೆಯಿಂದ ನಮ್ಮ ಕರ್ನಾಟಕದ ಮತ್ತು ಕರ್ನಾಟಕದ ಒಂದು ಉತ್ತರ ಕರ್ನಾಟಕದ ಬೆಳಗಾವಿ ಒಂದು ದೊಡ್ಡ ಜಿಲ್ಲೆಯಾಗಿರೋದ್ರಿಂದ ಒಂದು ಜಿಲ್ಲೆಯಲ್ಲಿ ಇದು ಹೆಮ್ಮರವಾಗಿ ನ್ಯೂಸ್ ಚಾನಲ್ ಮತ್ತು ವೇಣು ಕರ್ನಾಟಕ ಪತ್ರಿಕೆ ಹೆಮ್ಮರವಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸಿ ಈ ವಾಹಿನಿ ಮುಖಾಂತರ ಈ ನನ್ನ ರಾಯಬಾಗ್ ಮತಕ್ಷೇತ್ರ ಹಾಗೂ ಜಿಲ್ಲೆಯ ಎಲ್ಲ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ವೇಣು ಕರ್ನಾಟಕ ಪತ್ರಿಕೆ ಹೆಮ್ಮರವಾಗಿ ಬೆಳೀಲಿ ಅಂತೇಳಿ ಕೂಡ ಆ ಪತ್ರಿಕೆಗೆ ಶುಭವನ್ನು ಹಾರೈಸ್ತೇನೆ. ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.